CITY NEWS KANNADA YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಶಿವಶಂಕರ್ ಮಾತಾಡ್ತಾ ಇರೋದು. 1919ರಲ್ಲಿ ಈ CITY NEWS KANNADA YouTube channel ಮತ್ತು ಫೇಸ್ಬುಕ್ ಪೇಜ್ನ ಸ್ಥಾಪನೆ ಮಾಡಿದೆ. 2024ಕ್ಕೆ 1,90,000 ಜನಕ್ಕೆ ಫಾಲೋ ಆಗೋ ಮುಖಾಂತರ ನನ್ನ ಬೆಂಬಲಿಸಿದ್ದೀರ. ಒಂದು 58,000 ಜನಕ್ಕೆ ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ನನ್ನ ಪ್ರೋತ್ಸಾಹಿಸಿದ್ದೀರ. ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಹೀಗೆ ನನ್ನ ಕಂಟೆಂಟು, ನನ್ನ ವಿಡಿಯೋಗಳನ್ನ ನೋಡ್ತಾ ಇರಿ, ಪ್ರೋತ್ಸಾಹಿಸಿ. ನಾನೊಂದಷ್ಟು ಸಾಮಾಜಿಕ ಕಾರ್ಯಕ್ರಮಗಳನ್ನ ಮಾಡ್ಕೊಬೇಕು, ಹಮ್ಮಿಕೊಬೇಕು ಅಂದ್ಕೊಂಡಿದ್ದೀನಿ. ಸಾಕಷ್ಟು ಮಾಡ್ತಾ ಇದ್ದೀನಿ. ಕೆಲವು ಜನಕ್ಕೆ ತಿಳಿದಿದೆ, ಕೆಲವು ಜನಕ್ಕೆ ತಿಳಿದಿಲ್ಲ. ಕ್ಯಾನ್ಸರ್ ಪೇಷಂಟ್ಗೆ, ಕಿಡ್ನಿ ಪೇಷಂಟ್ಗೆ, ಲಿವರ್ ಪೇಷಂಟ್ಗೆ, ಆಸಕ್ತಿಗೆ, ನಿರಾಸಕ್ತರಿಗೆ, ಅಬಲಿಯರಿಗೆ ನನ್ನ ಕೈಲಾದ ಮಟ್ಟಿಗೆ ನನ್ನಲ್ಲಿ ಬರ್ತಕ್ಕಂಥ ಆದಾಯದಲ್ಲಿ ಸ್ವಲ್ಪ ಮಟ್ಟಿಗೆ ಕೊಟ್ಟು ನನ್ನ ಮನಸ್ಸನ್ನ ಸಮಾಧಾನ ಪಟ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ನಾನು ಕೇಳ್ಕೊಳ್ಳೋದಿಷ್ಟೇ, ನನ್ನ ವಿಡಿಯೋಗಳನ್ನ ಸಾಕಷ್ಟು ಜನಕ್ಕೆ ಶೇರ್ ಮಾಡಿ, ಲೈಕ್ ಮಾಡಿ, ಫಾಲೋ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ನಾನೇನಾದ್ರು ತಪ್ಪು ಗಿಪ್ಪು ಏನಾದ್ರು ಮಾತಾಡಿ ನಿಮ್ಮ ಮನಸ್ಸಿಗೆ ನೋಯಿಸಿದರೆ ಅದನ್ನು ಕಾಮೆಂಟ್ ಮಾಡಿ, ನಾನು ತಿದ್ಕೊಳ್ಳೋಕ್ಕೆ ಪ್ರಯತ್ನ ಬೀಳ್ತೀನಿ. ನಾನು ಕುಬೇರ ಅಲ್ಲ, ಕುಚೇಲ, ಆದರೆ ಏನೋ ಉತ್ಸಾಹ, ಹುಮ್ಮಸ್ಸು, ಏನೋ ಜನಗಳಿಗೆ ಏನಾದ್ರು ಒಂದು ಸಹಾಯ ಮಾಡಬೇಕು ಅಂತ ಹೆಂಗಳು ನನಗೆ. ನಾನು ಯಾರಿಗಾದ್ರು ಕಷ್ಟ ಆಗ್ಬಿಟ್ರೆ, ಏನಾದ್ರು ತೊಂದರೆ ಆಗ್ಬಿಟ್ರೆ, ಏನಾದರೂ ರೋಡ್ನಲ್ಲಿ ಏನಾದ್ರು ನೋಡ್ಬಿಟ್ರೆ ನನಗೆ ನೋಡ್ಕೊಂಡು ಇರೋಕ್ಕಾಗಲ್ಲ. ಗೊತ್ತಿಲ್ಲ ನನಗೆ ಏನಕ್ಕೆ ಆಗ್ತಾ ಇದೆ, ಏನಾಗ್ತದೆ, ನನ್ನ ಮನೋ ದೌರ್ಬಲ್ಯನೋ, ನರಗಳ ದೌರ್ಬಲ್ಯನೋ, ಮನಸ್ಸಿನ ದೌರ್ಬಲ್ಯನೋ ಗೊತ್ತಿಲ್ಲ. ಆಗಂತೂ ಆಯ್ತಲೇ ಇರುತ್ತೆ ನನಗೆ. ನನ್ನ ಕೈಲಾದ ಮಟ್ಟಿಗೆ ನನ್ನ ಇತಿಮಿತಿನಲ್ಲಿ ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡ್ಕೊಂಡು ಬರ್ತಾ ಇದ್ದೀನಿ. ಮುಂದೆನೂ ಸಹಾಯ ಮಾಡಬೇಕು ಅಂತ ಇದ್ದೀನಿ ನಾನು. ನೀವು ನನಗೆ ಫಾಲೋ ಮಾಡೋ ಮುಖಾಂತರ, ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ, ಕಾಮೆಂಟು, ಲೈಕು ಮಾಡೋ ಮುಖಾಂತರ ನನ್ನ ಬೆಂಬಲಿಸ್ತು ಅಂತ ಹೇಳಿದ್ರೆ ಅಷ್ಟೇ ದೊಡ್ಡದು. ನೀವು ನಮ್ಮ ಹತ್ರ ಹಣ ಕೇಳಲ್ಲ, ಅಂತಸ್ತು ಕೇಳಲ್ಲ, ಏನು ಕೇಳಲ್ಲ. ನನಗಿಷ್ಟು ಮಾಡಿ ನನಗೆ ಸಪೋರ್ಟ್ ಕೊಡಿ ಸಾಕು. ನನಗೂ ವಯಸ್ಸಾಯ್ತಾ ಬಂತು. ಆ ವಯಸ್ಸಾಗೋದ್ರ ಒಳಗಡೆ ಒಂದು ಸಾಕಷ್ಟು ಜನಕ್ಕೆ ಒಳ್ಳೆ ಕೆಲಸ, ಒಳ್ಳೆ ಕಾರ್ಯಗಳು ಮಾಡಿ ಬಿಟ್ಟು ಹೋಗ್ಬೇಕು. ಒಂದು 4 ದಿನ ನಾನೊಂದಷ್ಟು ಜನರ ಹತ್ರ ಒಳ್ಳೆಯವರು ಅನ್ನಿಸ್ಕೋಬೇಕು ಒಂದು ಉದ್ದೇಶದಿಂದ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಹಾಲ್ಗನ ಹಾಕಿ, ನೀರ್ಗನ ಹಾಕಿ. ಎಲ್ರಿಗೂ ನಮಸ್ಕಾರ.